ಬೀದರ್ನ ಧನ್ನೂರು ಗ್ರಾಮದಲ್ಲಿ ಬಾಲಯೋಗಿ ಮಂದಿರದ ಬಾಲಯೋಗಿನಿ ಸುವರ್ಣ ಮಾತಾಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಶಿವರಾತ್ರಿ ಹಬ್ಬದ ನಿಮಿತ್ತವಾಗಿ ಸಪ್ತಾಹ ಹಮ್ಮಿಕೊಂಡು ಕೊನೆಯ ದಿವಸ ಸದ್ಗುರು ಗಣೇಶ್ವರ ಅವಧೂತರ ಭಾವಚಿತ್ರ ಭವ್ಯ ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಈ ಮೆರವಣಿಗೆ ಉದ್ದಕ್ಕೂ ಜನರು ಡೊಳ್ಳು ಕುಣಿತ, ಮಹಿಳೆಯರು ಕೋಲಾಟ, ಭಜನೆ ಮೆರವಣಿಗೆ ಮೆರುಗು ತಂದುಕೊಟ್ಟಿತ್ತು. ಭಕ್ತಾದಿಗಳು ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ರು. ಬಾಲಯೋಗಿನಿ ಸುವರ್ಣ ಮಾತಾಜಿಯವರ ಮೆರವಣಿಗೆ ಉದ್ದಕ್ಕೂ ಬಾಲಯೋಗಿನಿ ಮಾತಾಜಿಯವರ ದರ್ಶನವನ್ನ ಪಡೆದುಕೊಂಡರು. ಲೋಕ ಕಲ್ಯಾಣಕ್ಕಾಗಿ ಸಪ್ತಾಹ ಹಮ್ಮಿಕೊಂಡಿದ್ದು, ಅದರ ಸಮಾಪ್ತಿ ನಿಮಿತ್ತ ಬಾಲಯೋಗಿನಿ ಮಾತಾಜಿಯವರ ನೇತೃತ್ವದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಶ್ರದ್ಧೆ ಭಕ್ತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಪ್ರೌಢಶಾಲೆ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಪಾಂಡುರಂಗ್ ಬೆಲ್ದರ್ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹನುಮಂತ್ ಹಾಗೂ ಗ್ರಾಮದ ಮುಖಂಡರಾದ ರಮೇಶ್ ಸೇರಿದಂತೆ ಇನ್ನಿತರರು ಮಾತನಾಡಿ, ಮಾತಾಜಿಯವರ ದಿವ್ಯದೃಷ್ಟಿ ಬಿದ್ರೆ ಸಾಕು, ಭಕ್ತರ ಏನೇ ಸಮಸ್ಯೆಗಳಿದ್ರೂ ಕ್ಷಣಾರ್ಧದಲ್ಲಿ ಬಗೆಹರಿಸುತ್ತಾರೆ. ಬೀದರ್ ಜಿಲ್ಲೆಯ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಆಚೆ ಪ್ರದೇಶದಿಂದಲೂ ಭಕ್ತಾದಿಗಳು ದರ್ಶನಕ್ಕಾಗಿ ಬರುತ್ತಾರೆ ಎಂದು ತಿಳಿಸಿದರು.
ನಮ್ಮ ಇವತ್ತು ಪೂಜ್ಯ ಬಾಲಯೋಗಿನಿ ಸುವರ್ಣ ಮಾತಾಜಿಯವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಶಿವರಾತ್ರಿ ಹಬ್ಬದ ನಿಮಿತ್ತವಾಗಿ ಈ 9 ದಿನಗಳ ಸಪ್ತಾಹವನ್ನು ನೆರವೇರಿಸಿ ಇವತ್ತು ಕೊನೆಯದಾಗಿ ಪಲ್ಲಕ್ಕಿ ಉತ್ಸವ ಹಾಗೂ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ಇವತ್ತು ವಿಶೇಷವಾಗಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರಬೇಕಿತ್ತು, ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಈಗ ಮುಂದೆ ಬರ್ತಕ್ಕಂಥ ಸಮಯ ಕೊಟ್ಟು ಬರ್ತಂತ ಎಂದಿದ್ದಾರೆ. ಅದೇ ರೀತಿಯಾಗಿ ವಿಜೃಂಭಣೆಯಿಂದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅದೇ ರೀತಿಯಾಗಿ ಬಹಳಷ್ಟು ಸುವರ್ಣ ಮಾತಾಜಿಯವರು ಅವರ ತ್ಯಾಗ 25 ವರ್ಷದಿಂದ ಸತತವಾಗಿ ಉಪವಾಸ, ಹಣ್ಣು ಹಂಪಲ ಮೇಲೆ ತಪಸ್ಸು ಮಾಡಿ ಅವರ ನುಡಿದಂತೆ ಯಾವುದೇ ವಾಕ್ಯ ಇರಲಿ, ಅವರು ನುಡಿದಂತೆ ವಾಕ್ಯದಂತೆ ನಡೆದ ಇದಾಯ್ತದ. ಆ ಸದ್ಭಕ್ತರು ಅದನ್ನು ಮೆಚ್ಚಿ ಬಹಳಷ್ಟು ಭಕ್ತರು ಅವರ ಇಲ್ಲಿ ಇದಕ್ಕೆ ಅವ್ರ ದರ್ಶನಕ್ಕೆ ಬರ್ತಿದ್ದಾರೆ. ಹಾಗಾಗಿ ಇವತ್ತು ಬಹಳ ಸಂತೋಷ ಇದೆ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ನೋಡಿದ್ರೆ ಸಾವಿರಾರು ಜನ ಇಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಆದ್ದರಿಂದ ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಾನು ಪಾಂಡುರಂಗ್ ಬೆಲ್ದಾರ್, ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿದ್ದೇನೆ. ಜೈ.
ಗಣೇಶ್ವರ ಅವಧೂತರ ಬಾಲಯೋಗಿನಿ ಸುವರ್ಣ ಮಾತಾಜಿಯವರು ಅವರ ಶಿಷ್ಯಳಾಗಿ ಕದಳಿ ಬನದಲ್ಲಿ, ಶ್ರೀಶೈಲಂ ಕದಳಿ ಬನದಲ್ಲಿ 6 ತಿಂಗಳ ತಪಸ್ಸುಗೈದು ಅವರಿಗೆ ಜ್ಞಾನ ಪ್ರಾಪ್ತ ಆದಾಗ ಶ್ರೀ ಗಣೇಶ್ವರ ಅವಧೂತರು ಮಗಳಿಗೆ ಜ್ಞಾನ ಪ್ರಾಪ್ತ ಆಗಿದೆ, ಆದಷ್ಟು ಬೇಗ ಕರ್ಕೊಂಡು ಬರ್ರಿ ಅಂದಾಗ ಅವರು ಕರ್ಕೊಂಡು ಬಂದರು. ಕರ್ಕೊಂಡು ಬಂದ್ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಮೈಲಾರ ಮಲ್ಲಣ್ಣ ದೇವಸ್ಥಾನದಿಂದ ಅವರಿಗೆ ಅಪ್ಪರಿಗೆ ಮೆರವಣಿಗೆ ಮಾಡ್ಕೊತಾ ಸುವರ್ಣ ಮಾತಾಜಿಯವರು ಇದು ಮಾಡಿಕೊಂಡು ಇಲ್ಲೇ ಮೇಲಿರ್ತಕ್ಕಂಥ ಮಠ ಚೌಳಿ ಅಪ್ಪರದೇ ಅದ. ಆದ್ರೆ ಆ ಇದರದಲ್ಲಿ ಏನಪ್ಪ ಅಂದ್ರೆ ಲಕ್ಷದೀಪ ಕಾರ್ಯಕ್ರಮ ಇತ್ತು. ಅಲ್ಲಿ 10,000, 15,000, 20,000 ತನಕ ಜನ ಬಂದಿತ್ತು. ಅದೇ ಸ್ಥಳದಲ್ಲಿ ಅಪ್ಪಾಜಿಯವರು ಪ್ರವಚನ ಹೇಳುತ್ತಾ, ನನಗಿಂತ ಶ್ರೇಷ್ಠ ಆಗಿದ್ದಿ ಮಗ ನೀನು, ಆದರೆ ನಾನು ಒಂದು ಸಂಸಾರಿಕಾಗಿ ಇದು ಮಾಡೀನಿ, ನೀನು ಬಾಲಯೋಗಿನೇ ಇದ್ದಿ, ನನಗಿಂತ ಶ್ರೇಷ್ಠ ಆಗಿದ್ದಿ ಮಗ ನೀನು, ನನಗಿಂತ ಒಂದು ಉಚ್ಚ ಲೆವೆಲ್ದಾಗ ಬೆಳಿತಿ ಅಂತೇಳಿ ಅವರಿಗೆ ಆಶೀರ್ವಾದ ಕೊಟ್ಟು ಅವರು ಕೆಲವು ದಿವಸದಲ್ಲಿ ಅವರು ಲಿಂಗೈಕ್ಯ ಆಗಿದ್ದಾರೆ. ಆದರೆ ಇಲ್ಲಿ ಸುವರ್ಣ ಮಾತಾಜಿಯವರ ಎಷ್ಟು ನಾವು ಹೊಗಳಿದರೂ ಕಡಿಮೆ ಅದ. ಅಲ್ಲಿ ಅವ್ರದ್ದು ದರ್ಶನ ತಗೊಂಡ್ರ ಅವ್ರಲ್ಲಿ ಇರ್ತಕ್ಕಂಥ ಒಂದು ಅವ್ರ ಕಾಲ ಇರ್ತಕ್ಕಂಥ ಗ್ರಹಚಾರ ಗರ್ದೀಶ್ ಎಲ್ಲ ಪೂರಾ ಮಾಯ ಆಯ್ತದ. ಅವ್ರ ದೃಷ್ಟಿನೇ ಒಂದು ಮುಖ್ಯ ಕಾರಣ ಅಂತ ಹೇಳಲು ನಾ ಬಯಸ್ತೀನಿ. ನಾನು ಅವರ ಶಿಷ್ಯನಾಗಿ ನಾನು ದುಡಿತಾ ಇದ್ದೀನಿ. ಆದಷ್ಟು ಮಟ್ಟಿಗೆ ಏನಪ್ಪ ಅಂದ್ರೆ ಇದೇ ರೀತಿ ಮಾತಾಜಿಯವ್ರದ್ದು ಮುಂದುವರಿತದೆ ಅಂತ ತಿಳ್ಕೊಂಡು ಅವರ ಪಾದ ಕಮಲಗಳಿಗೆ ವಂದಿಸುತ್ತಾ ನಾನು ರಮೇಶ್ ಬೆಲ್ದರ್ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕನಿದ್ದೀನಿ, ಭಾಲ್ಕಿ ತಾಲೂಕಾ DG Sagar ಗ್ರೂಪಿಂದು. Okay, thank you.
ಬಾಲಯೋಗಿನಿ ಪರಮಪೂಜ್ಯ ಸುವರ್ಣ ಮಾತಾಜಿಯವರ ಶ್ರೀ ಕ್ಷೇತ್ರ ಧನ್ನೂರ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಡೀ ಊರಿನ ಸಮಸ್ತ ಎಲ್ಲ ಗಣ್ಯ ನಾಗರಿಕರು, ಗೌರವಾನ್ವಿತ ಎಲ್ಲ ನಾಗರಿಕರು ಒಳಗೊಂಡು ಪೂಜ್ಯನೀಯ ಮಾತಾಜಿಯವರ ದಿವ್ಯ ದರ್ಶನದಲ್ಲಿ ಸಹಭಾಗಿಯಾಗಿ ಮಾತಾಜಿಯವರು ಇವತ್ತ ಸಕಲ ಸದ್ಭಕ್ತರ ಅನೇಕ ಸಮಸ್ಯೆಗಳನ್ನು ಕ್ಷಣಾರ್ಧದಲ್ಲಿ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಕ್ಷಾತ್ರ ತೇಜಸ್ಸು ಓಜಸ್ಸುಗಳಿಂದ ಬಡವರ, ನಿರ್ಗತಿಕರ ಅಷ್ಟೇ ಅಲ್ಲದೆ ಸಕಲ ಸದ್ಭಕ್ತರ ಸಮಸ್ಯೆಗಳನ್ನು ಕಳೆಯುತ್ತಾ ಸಮಾಜಮುಖಿ ಸೇವಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಪೂಜ್ಯ ಮಾತಾಜಿಯವರ ದಿವ್ಯ ದರ್ಶನದಲ್ಲಿ ನಾವೆಲ್ಲ ಅವರ ದರ್ಶನ ಪಡೆದುಕೊಂಡು ಪಾವನರಾಗಿ ಪುನೀತರಾಗ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಗ್ರಾಮದಲ್ಲಿ ಇವತ್ತ ಒಂದು ವಿಜೃಂಭಣೆಯ ಹಬ್ಬದ ವಾತಾವರಣ ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಮಾತಾಜಿಯವರ ದಿವ್ಯ ದರ್ಶನ ಪಡಿತಕ್ಕಂಥ ಎಲ್ಲ ಸಕಲ ಸದ್ಭಕ್ತರು ಕೂಡ ಏನಪ್ಪ ಅಂದ್ರೆ ಅವರ ದರ್ಶನದಿಂದ ಪುನೀತರಾಗಿ ಮಾತಾಜಿಯವರು ಇವತ್ತು ನಮ್ಮ ಮೇಲೆ ಅಪಾರವಾದ ಭಕ್ತಿ ಎಲ್ಲ ಸಕಲ ಸದ್ಭಕ್ತರನ್ನ ಒಟ್ಟೊಟ್ಟಿಗೆ ಕೊಂಡೊಯ್ತಕ್ಕಂಥ ಪೂಜ್ಯ ಮಾತಾಜಿಯವರ ಚರಣ ಕಮಲಗಳಿಗೆ ನಾವು ತ್ರಿವಾರ ಪಂಚಾಂಗ ಪ್ರಣಾಮ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಕಲ ಸದ್ಭಕ್ತರಿಗೂ ಕೂಡ ಏನಪ್ಪ ಅಂದ್ರೆ ಇವತ್ತ ಶರಣ ಶರಣೀಯರ ಮಾತೆಯರ ಬಳ ಕೂಡ ಏನಪ್ಪ ಅಂದ್ರೆ ಇವತ್ತು ಹಾರ್ದಿಕ.
ಪೂಜ್ಯ ಬಾಲಯೋಗಿ ತಪೋ ಮಂದಿರ ಬಸವನಗರ ಧನ್ನೂರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರಾವಣ ಮಾಸ ಸಪ್ತಾಹ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಇಂದು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಪೂಜ್ಯ ಬಾಲಯೋಗಿ ಸುವರ್ಣ ಮಾತಾಜಿಯವರ ಭವ್ಯ ಮೆರವಣಿಗೆ ಹಾಗೂ ಸದ್ಗುರು ಗಣೇಶ್ವರ ಅವಧೂತರ ಒಂದು ಮೆರವಣಿಗೆ ಹಾಗೂ ಪಲ್ಲಕ್ಕಿ ಮಹೋತ್ಸವ ಕೂಡ ಹಮ್ಮಿಕೊಳ್ಳಲಾಗಿದೆ. ಅನೇಕ ಗ್ರಾಮದಿಂದ, ಅನೇಕ ಜಿಲ್ಲೆಯಿಂದ, ಅನೇಕ ರಾಜ್ಯಗಳಿಂದ ಸದ್ಭಕ್ತರು ಈ ಗ್ರಾಮಕ್ಕೆ ಬಂದು ಮಾತಾಜಿಯವರ ದರ್ಶನ ಪಡೆದುಕೊಂಡು ಪಾವನಾಗಿರ್ತಾರೆ. ಪ್ರತಿ ವರ್ಷ ಕೂಡ ಇಲ್ಲಿ ಒಂದು ಅತ್ಯಂತ ಉದ್ಭವವಾದ ಒಂದು ಮೆರವಣಿಗೆ ಮತ್ತು ಕಾರ್ಯಕ್ರಮ ಇರುತ್ತದೆ. ರಾತ್ರಿ ದಿನನಿತ್ಯ ರಾತ್ರಿ ಭಜನೆ ಕಾರ್ಯಕ್ರಮ, ವಿವಿಧ ಗ್ರಾಮದವರು ಸಂಗೀತ ಕಾರ್ಯಕ್ರಮ ಕೂಡ ನೆರವೇರಿಸಿಕೊಡ್ತಾರೆ. ದಿನನಿತ್ಯ ಬಂದಂತ ಸದ್ಭಕ್ತರಿಗೆ ಪ್ರಸಾದ ಕೂಡ ವಿತರಣೆ ಮಾಡ್ತಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮವು ಎಲ್ಲ ಊರಿನ ಹಿರಿಯರು, ಊರ ಗಣ್ಯ ವ್ಯಕ್ತಿಗಳು, ಎಲ್ಲ ವಿವಿಧ ಗ್ರಾಮದ ಎಲ್ಲ ಸದ್ಭಕ್ತರು ನೆರವೇರಿಸಿಕೊಂಡು ಈ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಣ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಪ್ರಾಂಶುಪಾಲರಾದ ಹನುಮಂತ ಸರ್ ಅವರು ಕೂಡ ಈ ಕಾರ್ಯಕ್ರಮ ಉರುವರೆಯಾಗಿ ಹಾಗೂ ಪ್ರತಿಯೊಂದು ಮಾತಾಜಿಯವರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಮುಂದೋತ್ತಮ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಒಂದು ಬೆನ್ನೆಲುಬಾಗಿ ನಿಂತಿರ್ತಾರೆ. ಪ್ರತಿ ವರ್ಷ ಕೂಡ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾರೆ ಅಂತ ತಿಳ್ಕೊಂಡು ನಾ ಅವರಿಗೆ ಶುಭ ಹಾರೈಸ್ತೇನೆ ಇಲ್ಲಿ ನನ್ನ ಒಂದು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ನ್ಯೂಸ್ ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಹೆಸರು ಇಂದ್ರಕಾಂತ್ ದೊಡ್ಡಿ ಡಾಕುಳಗಿ.